ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಏನ್ ಸರ, ಫೋನ ಹಚ್ಚಲ್ರಲ್ಲ?
ನಾವೇ ಇದು ಮಾಡಿದೀವಣ್ಣ, ಅದು ನಮಗೆ ತುಂಬ ಫೋನ್ ಬರ್ತಾ ಇರ್ತದೆ.
ಹೌದ್ರಿ?
ಅದಕ್ಕೆ ನಾವೇ ಆಫ್ ಮಾಡಿದೀವಿ. ಗಾಡಿ ಬಂದ್ರೆ ನಾವೇ ಫೋನ್ ಮಾಡ್ತೀವಿ.
ಹೌದ್ರಾ? ಇವಾಗ ಇದು ಗಾಡಿ ಹಾಕ್ಬೇಕಿತ್ತಲ್ರಿ?
ಅದೇ ಮಾಡಿದೆ, ಆಟೋ ಗಾಡಿನ?
ಹಾಂ ರೀ.
Fast food?
ಹಾಂ ರೀ, ಹ್ಞೂ ರೀ.
ಯಾವ್ದು, ಎಷ್ಟು ಮಾಡಲ್ ಇದು ಆಟೋ?
ಇವಾಗ ಹೇಳೇನ್ರಿ?
ಹಾಂ, ಮಾಡಲ್ ಎಷ್ಟಿದೆ?
ಇದು 2004 ಮಾಡಲ್ ರೀ.
ಡಾಕ್ಯುಮೆಂಟ್ಸ್ ಇದೆಯಾ ಗಾಡಿದು?
ಡಾಕ್ಯುಮೆಂಟ್ಸ್ ಅದಾವ ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಅಂದ್ರೆ ಡ್ಯೂ ಅದಾವ ರೀ.
ಡ್ಯೂ ಇದೆ, ಮಾಡಿಸ್ಕೊಡ್ತೀರಾ?
ಏನಿಲ್ಲ ರೀ, ಹೆಂಗೈತೆ ಹಂಗ ರೀ.
ಎಷ್ಟು ರನ್ನಿಂಗ್ ಆಗಿದೆ ಗಾಡಿದು?
ಇದು ರನ್ನಿಂಗ್ ಸ್ಟಾಪ್ ಆಗೈತೆ ರೀ.
ಹೌದಾ?
ಹ್ಞೂ. ಹಳೆ ಗಾಡಿ ಅಲ್ರಿ ಇದು.
ಮೈಲೇಜ್ ಎಷ್ಟು ಬರ್ತದೆ?
ಗ್ಯಾಸಿಂದ ರೀ ಇದು.
ಗ್ಯಾಸ್ ಗಾಡಿ?
ಸಣ್ಣ ಗ್ಯಾಸ್ ರೀ.
ಹ್ಞೂ ಹ್ಞೂ ಇದು ಎಕ್ಸ್ಟ್ರಾ ಐಟಮ್ ಏನಿಲ್ವಾ ಜೊತೆಗೆ ಇದು?
7 ಕಿಲೋದು ಗ್ಯಾಸ್ ಇರ್ತೈತೆ ರೀ. ಐಟಮ್ ಏನಿಲ್ಲ ರೀ, ಇದು ಹೆಂಗೈತೆ ಅಷ್ಟೇ ರೀ.
ಹೌದಾ? ಟೈರ್ಗಳು?
ಟೈರ್ ಎರಡು ಹೊಸ ಅದಾವ ರೀ, ಒಂದು ಹಳೇದು ಜೀರೋ ಐತ್ರಿ.
ಗಾಡಿ ಕಂಡೀಷನ್ ಚೆನ್ನಾಗಿದೆ ತಾನೆ ಇದು?
ಹಾಂ, ಗಾಡಿ ಇಂಜನ್ ಎಲ್ಲ ಚಲೋ ಐತ್ರಿ, ಕಂಡೀಷನ್ ಐತಿ.
ಎಲ್ಲೈತೆ ಲೊಕೇಶನ್ ಇದು?
ಇದು ಗದಗ ಜಿಲ್ಲಾ ನರಗುಂದ ರೀ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
40,000 ರೂಪಾಯಿ ಐತೇನ್ರಿ. 35ರ ಮಟ ಕೊಡ್ತೇನೆ ರೀ.
35 ಫೈನಲ್, 35?
ಹಾಂ ರೀ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹ್ಞೂ ಸರ್.